ಪ್ರಧಾನಿ ನರೇಂದ್ರ ಮೋದಿ ಅವರು ನನ್ನ ಜೊತೆಗೆ ಚರ್ಚೆಗೆ ಬರಲಿ ಅಂತೇಳಿ rahul gandhi ಅವರು ಆಹ್ವಾನವನ್ನು ಕೊಟ್ಟಿದ್ರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ rahul gandhi ಜೊತೆ ಚರ್ಚೆಗೆ ಬಿಜೆಪಿ ನಾಯಕರು ಒಪ್ಪಿದ್ದಾರೆ. ಬಿಜೆಪಿ ಯುವ ಮೋರ್ಚಾದಿಂದ ರಾಹುಲ್ ಗಾಂಧಿಗೆ ಪತ್ರವನ್ನು ಬರೆಯಲಾಗಿದೆ. ಸಂಸದ tejasvi surya ಪತ್ರವನ್ನು ಬರೆದಿದ್ದಾರೆ. ಅಭಿನವ್ ಪ್ರಕಾಶ್ ಜೊತೆ ಚರ್ಚೆಗೆ ಆಹ್ವಾನ. ಅಭಿನವ್ ಪ್ರಕಾಶ್ ಉಪಾಧ್ಯಕ್ಷ, ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷರು, ಉತ್ತರ ಪ್ರದೇಶ ಮೂಲದ ಅಭಿನವ್ ಪ್ರಕಾಶ್. ಮೋದಿ ರಾಹುಲ್ ಜೊತೆಗೆ ಆಹ್ವಾನಿಸಿದ್ದಾರೆ ಮಾಜಿ ನ್ಯಾಯಾಧೀಶರು, ಮೋದಿ ನ್ಯಾಯಮೂರ್ತಿಗಳಾದ ಮದನ್ ಲೋಕುಮಾರ್ ಹಾಗೆಯೇ ಎ ಪಿ ಶಾ ಇದಕ್ಕೆ ಒಪ್ಪಿಗೆಯನ್ನ ನೀಡಿದರು rahul gandhi ಅವರು. ಬಳಿಕ ಮೋದಿಗೆ ಚರ್ಚೆಯ ಸವಾಲನ್ನು rahul gandhi ಅವರು ಹಾಕಿದ್ರು. ಕಾದ್ ನೋಡ್ಬೇಕು ಏನಾಗತ್ತೆ ಅಂತೇಳಿ. ಸದ್ಯ ಪತ್ರವನ್ನ ಬರೆಯಲಾಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಂಸದರಾಗಿರುವಂಥ tejasvi surya ರಾಹುಲ್ಗೆ ಪತ್ರವನ್ನ tejasvi surya ಅವರು ಬರೆದಿದ್ದಾರೆ. ಅಭಿನವ್ ಪ್ರಕಾಶ್ ಜೊತೆ ಚರ್ಚೆಗೆ ಆಹ್ವಾನವನ್ನ ಇಲ್ಲಿ ನೀಡಲಾಗಿದೆ. ಅಭಿನವ್ ಪ್ರಕಾಶ್ ಯಾರು ನೋಡ್ತಾ ಹೋಗೋದಾದ್ರೆ ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷರು. ಇವರು ಮೂಲ ಉತ್ತರ ಪ್ರದೇಶದ ಮೂಲದವರಾಗಿರುವಂಥ ಅಭಿನವ್ ಪ್ರಕಾಶ್ ಅವರನ್ನ ನಾವು ಚರ್ಚೆಗೆ ಕಳುಹಿಸ್ತೀವಿ ಅಂತ ಸಂಸದರಾಗಿರುವಂಥ tejasvi surya ಪತ್ರದಲ್ಲಿ ಬರೆದಿದ್ದಾರೆ. ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿತ್ತು ಇದೇ ವಿಚಾರ. rahul gandhi ಪಂಥ ಆಹ್ವಾನವನ್ನು ಸ್ವೀಕರಿಸಿದ್ರು. ನಾನು ಒಪ್ಪಿದ್ದೀನಿ, ಬಿಜೆಪಿ ಅವರನ್ನ ಬರೋ ಕೇಳಿ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಸದ್ಯ ಚರ್ಚೆಗೆ ನಾವು ಕೂಡ ಒಪ್ಪಿದ್ದೀವಿ, ನಿಮ್ಮ ಪಂಥ ಆಹ್ವಾನವನ್ನು ಸ್ವೀಕರಿಸ್ತಾ ಇದ್ದೀವಿ ಎನ್ನುವುದಾಗಿ ಪತ್ರವನ್ನು ಬರೆದಿದ್ದಾರೆ ಬಿಜೆಪಿ ನಾಯಕರು. ಬಿಜೆಪಿ ಯುವ ಮೋರ್ಚಾದಿಂದ ರಾಹುಲ್ ಗಾಂಧಿಗೆ ಪತ್ರವನ್ನು ಬರೆಯಲಾಗಿದೆ. ರಾಹುಲ್ಗೆ ಪತ್ರವನ್ನು ಸಂಸದರಾಗಿರುವಂಥ tejasvi surya ಬರೆದಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.